ಸರ್ ನಮಸ್ಕಾರ.
ನಮಸ್ಕಾರ.
ಏನೀಗ ಇನ್ನೇನು ಚುನಾವಣೆ ಆಯಿತು, ಈಗ ರಿಲ್ಯಾಕ್ಸ್ ಮೂಡಲ್ಲಿದ್ದೀರಾ?
ಕೆಲಸದ ಮೇಲೆ ಬ್ಯುಸಿ ಆಗಿ ಹೋಗಿದ್ದೀರಾ?
ಹಾಂ, ಈಗ
ಹೇಗೆ ನಡೀತಿದೆ ಸರ್ ತಾಲೂಕಲ್ಲಿ ಚುನಾವಣೆ?
ಏನು ಲೋಕಸಭಾ ಚುನಾವಣೆ ನಡೀತು, ನಡೆದಾಗ ನಮ್ಮ ಪಂಚಾಯತ್ ಮುಷ್ಟೂರು ಪಂಚಾಯತಲ್ಲಿ ಜೆ ಡಿ ಎಸ್ಗೆ ಫುಲ್ ಮೆಜಾರಿಟಿ ಬರುತ್ತೆ. ಎಲ್ಲ ತಾಲೂಕಿನ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಮೆಜಾರಿಟಿ ಬರುತ್ತೆ.
ಈಗ ಗ್ಯಾರಂಟಿ ಕೆಲಸ ಮಾಡಿದ್ಯಾ, ಮೋದಿ ಗ್ಯಾರಂಟಿ ಕೆಲಸ ಮಾಡಿದ್ಯಾ?
ಮೋದಿ ಮೋದಿನೇ ಗ್ಯಾರಂಟಿ, ಮೋದಿನೇ ಗ್ಯಾರಂಟಿ.
ಹಾಂ
ನಮಗೆ ವಿಶ್ವಗುರು, ನಮ್ಗೆ ಅವರೇ ಒಂದು ಗ್ಯಾರಂಟಿ.
ಹಾಂ.
ಅವರಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮನೇಲಿ ಮಲ್ಕೋಬೇಕಂದ್ರೆ ನಮ್ಮ ಏನಿರ್ಬೇಕು, ನಮ್ಮ ಕಾಂಪೌಂಡು ಬಾಗಿಲಿರಬೇಕು ಅಲ್ವಾ? ಅದಕ್ಕೆ ಆ ಥರ ಅವರು ನಮ್ಮ ಇದು, ಅವರು ವಿಶ್ವಗುರು ಅವರು ನಮ್ಮ ಭಾರತ ದೇಶದಲ್ಲಿ ನಂಬರ್ ಒನ್ ಪ್ರಧಾನಮಂತ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗ ಕಾಂಗ್ರೆಸ್ ಅವರು ನಮಗೆ ಐದು ಗ್ಯಾರಂಟಿಗಳೇ ಶ್ರೀರಾಮ್ ರಕ್ಷೆ ಅದೇ ಅದೆಲ್ಲ ಕೆಲಸ ಮಾಡೈತೆ ಅಂತಾರೆ, ಅದಕ್ಕೇನು
ಹದಿನೈದು ಗ್ಯಾರಂಟಿ ತೆಗ್ದಾಕೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹದಿನೈದು ಗ್ಯಾರಂಟಿ ಕೊಡ್ತಾಯಿದ್ರು, ಐದು ಗ್ಯಾರಂಟಿ ಕೊಡ್ತೀವಿ ಅಂತಾರೆ. ಐದು ಗ್ಯಾರಂಟಿಯಲ್ಲಿ ಯಾರಿಗ ಇಪ್ಪತ್ತು ಜನ ಕೊಡ್ತಾರೆ ನೂರಕ್ಕೆ, ಅಂದರೆ ಟ್ವೆಂಟಿ ಪರ್ಸೆಂಟ್ ಬರ್ತಾ ಇದೆ. ಹಾಂ, ಎಂಬತ್ತು ಜನ ಬರ್ತಾ ಇದೆಯಾ? ಇಲ್ಲ. ಯಾವುದಕ್ಕೆ ಕೆಲಸ ಆಗ್ತದೆ ಹೇಳಿ?
ನೀವು ತಾಲೂಕಲ್ಲ ಎಷ್ಟು ಬೂತ್ ಓಡಾಡಿದ್ರಿ ಸರ್ ಮೊನ್ನೆ ಎಲೆಕ್ಷನ್?
ನಾನು ಸುಮಾರು ಒಂದು ಹದಿನೈದು ಪಂಚಾಯತಿಗಳನ್ನು ಸರ್ವೆ ಮಾಡಿದೆ, ಹೋಗಿದ್ದೀನಿ, ಕೇಳಿದ್ದೀನಿ, ಮತದಾನ ಕೇಳಿದ್ದೀನಿ. ಎಲ್ಲಿ ಹೋದ್ರೂ ನಮ್ಮ B J P J D S ಬೆಂಬಲಿತ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುವನ್ನು ಓಟ್ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಕೇಳಿದ್ರೂ ಮೋದಿ ಮೋದಿ ಮೋದಿ. ಎರಡನೇದು ಇವಾಗ ಮಲ್ಲೇಶ್ ಬಾಬು ಗೆಲ್ಲಬೇಕು. ಮಲ್ಲೇಶ್ ಬಾಬು ಗೆಲ್ ಗೆದ್ದರೆ ಮೋದಿಗೆ ಒಂದು ಮತದಾನ ಕೊಡ್ತಾರಲ್ಲ, ಅದಕ್ಕೋಸ್ಕರ ಹೇಳಿದ್ರು.
ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಲೀಡ್ ಬರ್ಬೋದು ಮುಳಬಾಗಿಲು
ಸರ್, ಸುಮಾರು ಒಂದು ಒಂದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಮೈ ಮೆಜಾರಿಟಿ ಬರುತ್ತೆ ಸರ್. ಎಲ್ಲಿ ಹಾಂ ಒಂದೂವರೆಯಿಂದ ಎರಡು ಲಕ್ಷ ಮೆಜಾರಿಟಿ ಬರುತ್ತೆ ಮಲ್ಲೇಶ್ ಬಾಬು.
ಮುಳಬಾಗಿಲು ತಾಲೂಕು?
ಮೊನ್ನೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಂದಾಗ ನಮ್ಮ ಶಾಸಕರು ಚಾಲೆಂಜ್ ಮಾಡಿದ್ರು, ಆ ಚಾಲೆಂಜ್ ನಿಲ್ಸ್ಕೊಂತಾರ?
ನಿಲ್ಸ್ಕೊತಾರೆ, ಮತಬಾಂಧವರು ನಿಲ್ಲಿಸ್ತಾರೆ. ಯಾಕಂದರೆ ಹೋದ್ಸಲ ಅವ್ರಿಗೆ ಒಂದು ಲಕ್ಷ ವೋಟ್ ಕೊಟ್ಟು ಅವ್ರಿಗೆ ಒಂದು ಇದು ಮಾಡಿದಾರಲ್ಲ, ಇವಾಗ ಒಂದೂವರೆ ಲಕ್ಷ ಕೊಟ್ಟವರು ನಿಲ್ಲಿಸ್ತಾರೆ. ಯಾಕೆ ಏನು ಯಾವುದು ನಮ್ಗೆ ಶಾಸಕರಿಂದ ಯಾವ್ದನ್ನ ಇದು ತೊಂದರೆ ಆಗ್ತದೆ? ಯಾವುದೂ ಇಲ್ಲ. ಎಲ್ಲರನ್ನೂ ಕೈಯಲ್ಲಿ ತಗೊಂಡು ಸಮಾಧಾನ ಕತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವ್ರು ಇರುವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೆಜಾರಿಟಿ ಕೊಡ್ಬೋದಲ್ಲ. ಅವ್ರು ಹೇಳಿದ್ದಕ್ಕನೇ ಇನ್ನೂ ಜಾಸ್ತಿ ಕೊಡ್ತಾರೆ ಮತದಾರ. ನೋಡ್ಕೊಳ್ರಿ, ಯಾವುದೇ ಒಂದು ಯಾವ ಬೂತಲ್ಲಿ ನೋಡಿದರೆ ಯಾವ್ದನ್ನ ಒಂದು ಗಲಾಟೆ ಆಗಿರೋದು, ಯಾವ ಪಂಚಾಯತಲ್ಲಿ ಗಲಾಟೆ ಆಗಿರೋದು ನೋಡಿದ್ಯಾ? ಸಮಾಧಾನದಿಂದ ಹೋಗಿ ಓಟ್ ಹಾಕೊಂಡ್ಬಂದಿದ್ದಾರೆ. ಆ ಥರ ಬಂದಿದೆ ಇವಾಗ. ಅದೇ ಮೋದಿ ಅನ್ನೋದು. ಮೋದಿ ಏನು ನೀವು ಯಾವ ನಾಲ್ಕು ಜನ ಏನಂದ್ರೂ ಯಾರನ್ನೋ ಒಬ್ಬ ನನ್ನ ಒಂದು ಮಾತನ್ನಲ್ಲ ಅಂತ ನೋಡಿದಾರಾ? ಆ ಥರ ಇಲ್ಲಿ ಕೂಡ ಅಷ್ಟೇ, ಇವಾಗ ಮನೆಗಳಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ, ಪಂಚಾಯತಿಗಳಲ್ಲಿ ಆ ಥರ ಮತದಾನ ಮಾಡಿದ್ದಾರೆ. ಸುಮಾರು ಏಯ್ಟಿ ಪರ್ಸೆಂಟು ಮತದಾನ ಆಗಿದೆ.
ಅದಕ್ಕೋಸ್ಕರನೇ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಬರೋಕ್ಕೆ ಒಂದು ನಿರೀಕ್ಷೆ ಇದೆ, ಆ ಥರ ಇದೆ
ಈಗ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಆಲ್ರೆಡಿ ಚುನಾವಣೆ ಮುಗ್ದಿದೆ.
ನಡೆದಿದೆ.
ಎನ್ ಡಿ ಎ ಮೈತ್ರಿಕೂಟಕ್ಕೆ ಎಷ್ಟು ಇದು ಎಷ್ಟು ಅಭ್ಯರ್ಥಿಗಳು ಗೆಲ್ಬೋದು?
ಅದೇ ಎಲ್ಲ ಪಗ ಅಭ್ಯರ್ಥಿಗಳು ಗೆಲ್ಬೋದು, ಹದಿನಾಲ್ಕು ಅಭ್ಯರ್ಥಿಗಳು ಗೆಲ್ಬೋದು.
ಹದಿನಾಲ್ಕರಲ್ಲಿ ಇವಾಗ ನಡೆದಿರೋ
ಯಾಕಂದರೆ ಮೋದಿ ಒಂದು ಇದು ಅವರ ಒಳ್ಳೆತನ, ಅವರು ಮಾಡೋ ಕೆಲಸಗಳಿಗೆ, ಅವರು ಮಾಡೋ ಗ್ಯಾರಂಟಿಗಳೆಲ್ಲ ಬೇಕಾಗಿರೋದು. ಅದೇ ಹೇಳ್ದಲ್ಲ ನಾನು, ಹದಿನೈದು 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 ಗ್ಯಾರಂಟಿಗಳು ಕೊಟ್ಟು ತೆಗೆದು ಹಾಕ್ರೆ ಐದು ಗ್ಯಾರಂಟಿ ಕೊಡ್ತೀನಿ, ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಬರ್ತದೆ ಅಷ್ಟೇ.
ಈಗ ನಿಮ್ಮ ಪ್ರಕಾರ ಈಗ ಒಂಬತ್ತು ತಿಂಗಳಾಯ್ತು ಅವರು ಸರ್ಕಾರ ಬಂದು, ಜನರು ಏನು ನಾವು ನೆಮ್ಮದಿಯಾಗಿದ್ದಾರಾ?
ಯಾರ
ಜನರಿಗೆ ನೆಮ್ಮದಿಯಾಗಿದ್ದಾರಾ?
ಅದೇ ನಮ್ಮ ಶಾಸಕರು ಹೇಳಿದ್ರಲ್ಲ, ಸರ್ಕಾರ ಒಂದು, ನಾವು ಇಲ್ಲಿ ಶಾಸಕರು ಒಂದು ಇದು ನಮ್ಗೆ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಮ್ಮ ಮಂಡ್ಯದಿಂದ ನಮ್ಮ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ, ಸೆಂಟ್ರಲ್ ಮಿನಿಸ್ಟರ್ ಆದರೆ ಅವ್ರು ನಮ್ಮ ಡಿಸ್ಟ್ರಿಕ್ಟ್ ಚೆನ್ನಾಗಿ ನೋಡ್ಕೊತಾರೆ, ರೈತರ ಬಗ್ಗೆ ಇರ್ತಾರೆ ಕುಮಾರಸ್ವಾಮಿ. ಅದಕ್ಕೋಸ್ಕರ ಅವ್ರು ಗೆಲ್ಲಬೇಕು, ಅವರು ಮಿನಿಸ್ಟರ್ ಆಗಬೇಕು. ಮುಖ್ಯ ಮಿನಿಸ್ಟರ್ ಆದರೆ ನಮ್ಮ ಡಿಸ್ಟಿಕ್ ಒಳ್ಳೆ ಒಂದು ಅನುದಾನ ತಗೊಂಬಂದು ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಇವಾಗ ಅನ್ಕೊಂತಾರೆ. ಯಾಕಂದರೆ ಇವಾಗ ನೋಡಿ, ಸರ್ಕಾರ ಒಂದು, ಶಾಸಕರೊಬ್ಬರು ಶಾಸಕರು ಇರೋದಕ್ಕೆ ಎಲ್ಲ ಕಡೆನೂ ಎರಡು ಕೋಟಿ ಮೂರು ಕೋಟಿ ಕೊಡ್ತಾರೆ, ಇವ್ರು ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಇನ್ನೇನು ಸರ್ಕಾರ ಮಾಡೋದಿಲ್ಲ ಅಂದರೆ ಯಾವ ಯಾವ ಸರ್ಕಾರ ಇದ್ದರೆ ಆ ಶಾಸಕರಿದ್ರೇನ ಅನುದಾನ ಕೊಡೋದು, ಅದು ಗೊತ್ತಾಗ್ತಾ ಇದೆ ಜನರಿಗೆ. ಅದಕ್ಕೋಸ್ಕರ ಇವಾಗ ಇವತ್ತು ಎಲ್ಲ ತಾಲೂಕಿನ ಮೆಜಾರಿಟಿ ಬರುತ್ತೆ ನಮ್ಮ ತಾಲೂಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಿಮ್ಮ ಆಸೆ ಒಂದು ಇದು ಈ ಬಾರಿ ಈಡೇರುತ್ತೆ.
ಹಾಂ,
ಕೃಷ್ಣ ಕೃಷ್ಣ ನದಿ ನೀರು ತರಕ್ಕೆ ನಿಮ್ಮ ಆಸೆ ಒಂದು ಈಡೇರ ಈಡೇರುತ್ತೆ.
ಮೊನ್ನೆ ಹೇಳಿದಾರಲ್ಲ ತರಬೇಕು ಒಂದ್ಸಲ. ಈ ಸಲ ನಾವು ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಿದ್ವಿ, ರೈತರಿಗೆ ಕೃಷ್ಣ ತರಿಸಿದ್ರೆ ತರಲಿಲ್ಲ, ನೆಕ್ಸ್ಟ್ ಏನಕ್ಕೆ ಸೆಲೆಕ್ಟ್ ಮಾಡ್ಕೊತೀವಿ, ಮಾಡ್ಕೊಳ್ಳಲ್ಲ. ಯಾರಿಗೂ ಒಂದೇ ಇದು ನ್ಯಾಯ. ಅವ್ರು ಮಾಡಿದ್ರೆ ಇವಾಗ ಶಾಸಕರು ನಾನು ಯಾವ ಥರ ಈ ಥರ ಎಲ್ಲ ಕೆಲಸ ಮಾಡ್ತೇನೆ ಅಂತ ಹೇಳ್ತಾರೆ, ಶಾಸಕರು ನೋಡ್ತೀವಿ. ಇವಾಗ ಎಂ ಪಿ ಆಗಿ ಪಾರ್ಲಿಮೆಂಟ್ಗೆ ಹೋಗ್ತಾರೆ, ಅವರು ಅಲ್ಲಿ ಹೋಗಿ ನಮ್ಮ ಡಿಸ್ಟಿಕ್ ಏನು ತಗೊಂಬಂದಿದ್ದಾರೆ, ಏನು ಮಾಡ್ತಾರೆ ಅಂತ ಗೊತ್ತಿ ನೋಡುತ್ತೆ. ಏನು ಮಾಡಿ ಇವಾಗ ಏನು ಹೇಳಿದ್ದಾರೆ ಅದು ಮಾಡಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಏನಕ್ಕೆ ಇದು ಮಾಡಬೇಕು? ಅದಕ್ಕೋಸ್ಕರ ಮಾಡ್ತಾರೆ ಅಂತ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ತಾಲೂಕಿನ ಎಲ್ಲ ಪಂಚಾಯತಿಗಳು ತಿರುಗಿದ್ದೀನಿ, ಎಲ್ಲ ಪಂಚಾಯತಿಗಳು ಎಲ್ಲ ಮತದಾರರು ಕೇಳಿದ್ದೀನಿ, ಎಲ್ಲ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಮಾಡೋದಕ್ಕೆ ಮಲ್ಲೇಶ್ ಬಾಬು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಗೆಲ್ಲೋದು ಖಚಿತ.
ಲೀಡ್ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಲೀಡ್ ಬರುತ್ತೆ ನಿಮ್ಮ ಪ್ರಕಾರ.
ಲಕ್ಷ ಅವರು. ಹ್ಞೂ, ಹೌದೌದು.
ತಾಲೂಕಲ್ಲಿ ಎಷ್ಟು ಬರ್ಬೋದು?
ತಾಲೂಕಲ್ಲಿ ಮಿನಿಮಮ್ಮು ಒಂದು ಇಪ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಬರ್ಬೋದು.
ಲೀಡ್ ಬರ್ಬೋದು.
ಹಂಗೆ ಸಮಾಧಾನ ಒಂದೇ ಒನ್ ವೇ ಆಗಿ ಹಾಕಿದ್ದಾರೆ ಓಟು. ಯಾರ ಇದಿಲ್ಲ, ಯಾವುದೇ ಒಂದು ಇದಿಲ್ಲ, ಅವರೇ ಇಷ್ಟ ಹೋಗಿ ಅವ್ರಿಗೆ ಹಾಕೋ ಓಟ್ ಅವ್ರ ಹಕ್ಕು ಸಮಾಧಾನಕ್ಕೆ ಹೋಗಿ ಹಾಕಿದ್ದಾರೆ. ಯಾರು ನೀನು ಹೇಳ್ದೆ ನಾನು ಹೇಳ್ದಂಗೆಲ್ಲ ಮಾಡಲ್ಲ. ಅವ್ರಿಗೊಂದು ಮೋದಿ ಮೋದಿ ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಮ ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಎಲ್ಲ ಮತದಾರರು ಹೋಗಿ ಆಶೀರ್ವಾದ ನಮ್ಮ ಮೋದಿ ಅವರು ಮೋದಿ ಅವ್ರಿಗೂ ಮತ್ತು ಮೋದಿಜಿಯವ್ರಿಗೂ ಮತ್ತು ಮಲ್ಲೇಶ್ ಬಾಬುಗೆ ಆಶೀರ್ವಾದ ಮಾಡಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟು ಅವ್ರು ಗೆಲ್ಲೋದು ಖಚಿತ, ಮಿನಿಸ್ಟರ್ ಆಗೋದು ಖಚಿತ. ನಮ್ಮ ಡಿಸ್ಟಿಕ್ಗೆ ಒಳ್ಳೆ ಒಂದು ಖುಷಿ, ಇದರಲ್ಲಿ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆ ಅಭಿಮಾನದಿಂದ ಎಲ್ಲ ಮತಬಾಂಧವರು ಎಲ್ಲರೂ ಓಟಾಗಿ ಆಶೀರ್ವಾದ ಮಾಡಿದ್ದಾರೆ.
Okay, thank you.
ಮತ್ತು.